ಸ್ನೇಹಿತರೆ, ಇದು ಹೊನ್ನಾಳಿ ಆಕಳು ಸಂತೆ ಭಾಗ ಎರಡು. ದಯವಿಟ್ಟು ಭಾಗ ಒಂದು ನೋಡಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಲಿಂಕನ್ನು.
ನಮ್ಮ ಹೊನ್ನಾಳಿ ಆಕಳ ಸಂತೆ ಎರಡೇ ಚೆನ್ನಾಗಿದೆ. ಹ್ಮ್
ಇದು ಚಂಬ ಕರಿಯೋದು.
ಹಾ, ಎಷ್ಟ್ ದಿನ ಹೋಗ್ಬೋದು? ಇನ್ನೊಂದ್ ಹತ್ತು ದಿವಸ ಹೋಗುದಾ? ಏ ಸಖತ್ ಇದೆ ರೀ. ಹಾ, ಹಲ್ಲು ಮೋಸ್ಟ್ಲಿ ಎರಡು ಹಲ್ಲು ಕೆಳ ಇದ್ ಮಾಡಿರುತ್ತೆ. ಅವಾಗ್ಲೇ ಗಬ್ಬ ಕಟ್ಟೋದು ಅದು. ಅಪ್ಪ ಏನ್ ರೇಟ್ ಹೇಳ್ತಾ ಇದೀಯಮ್ಮ?
ಅರವತ್ತೆಂಟು ಹೇಳ್ತಾ ಇದೀವಿ ಅಣ್ಣ.
ಅರವತ್ತೆಂಟು, ಸಿಕ್ಸ್ಟಿ ಏಟ್ ಹೇಳ್ತಾ ಇದ್ದಾನೆ ನಮ್ಮ ಹುಡುಗ. ಓಕೆ, ಪಡ್ಡೆ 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 ಪಡ್ಡೆ.
ಅಳ್ ಮಾಡಿಲ್ಲ.
ಹಾಲಿಂದ ಅವೆಲ್ಲ ನಾನು ಏನು ವಿಚಾರಿಸಲ್ಲ. ಫೈನಲ್ ರೇಟ್ ಎಂಟು ಲೀಟರ್ ಭರವಸೆ ಭರವಸೆ ಅಂತ ಹೇಳ್ತೀನಿ.
ಹಾಲು ಎಂಟು ಲೀಟರ್ ಕೊಟ್ಟಣ್ಣ.
ಓಕೆ, ಯಾವ ಅಣ್ಣವ್ರದ್ದು?
ಬಳ್ಳಾಪುರ.
ಓಕೆ, ಮಲ್ಲೇಶ್ವರ. ಫೈನಲ್ ರೇಟ್ ಅಣ್ಣ?
ಫೈನಲ್ ಅರವತ್ತೆಂಟು.
Final. Okay okay. Market ಅಲ್ಲಿ ವೆರಿ ಹೆವಿ ಹೈಟ್ ಅಲ್ಲಿ ಇರೋಂಥದ್ದು ಬಂದೈತಿ breed H F cross, mostly hello black in part. ಇನ್ನು ಕೆಸ್ಲು ಗಿಸ್ಲು ಸಿಗಿಲ್ಲ, ಗಬ್ಬ ಐತಿ, ಹಂಗಾಗಿ ಹಿಂದೆ ತೊಡೆ ಕಾಣ್ತಾ ಇಲ್ಲ. ಇನ್ನು ಟೈಮ್ ಇದೆ ಅನ್ಸುತ್ತೆ ಇದಕ್ಕೆ. ಅಣ್ಣವ್ರು ನೋಡ್ತಿದಾರಲ್ಲ ಅವ್ರು ಇಲ್ಲಿಂದ ನೋಡ್ರಿ, ಅಷ್ಟು ಲೆಂತ್ ಇದೆ, ಟಾಪ್ ಇದೆ, ಹೆವಿ ಇದೆ. ಎಷ್ಟು ಆಯ್ತಾ? ಎಷ್ಟು ಆಯ್ತಣ್ಣ?
ಅರವತ್ತೈದು ಸಾವಿರ ಹೇಳಿದ್ರು.
ಸಿಕ್ಸ್ಟಿ ಫೈವ್ ಆಯ್ತಾ?
ಹಾ, ಐವತ್ತಾರು ಸಾವಿರಕ್ಕೆ ಆಯ್ತು.
ಹಾ ಹಾ, ಐವತ್ತಾರು ಸಾವಿರಕ್ಕಾಗಿದೆ ಅಂದೆ. ಎಷ್ಟನೇ ಸೂಲಣ್ಣ ಇದು?
ಇದು ಎರಡನೇದು, ಮೂರನೇದು.
ಮೂರನೇದಾ? ಹಲ್ಲು ಆರು ಹಲ್ಲು ಕಡೆ ಅಲ್ಲ.
ಹಾಕಿದ್ದು ಈಗ ಹಾಕಿದ್ ಮೂರನೇ. ಆರಲ್ಲ ಅಲ್ಲ, ಕಡೆಯಲ್ಲ.
ಹಾಲ್ ಹಾಲ್ ಏನಂದ್ರು?
ಹಾಲು ಹತ್ತ ಹೇಳಿದಾರೆ.
Okay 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 okay
ಎಂಟು ಹತ್ತು, ಎಂಟು ಲೀಟರ್.
sold out ಆಗಿದೆ ನೋಡಿ.
ಜಾಸ್ತಿ ಹಾಕು.
ಹ್ಮ್ ಹ್ಮ್ ಚೆನ್ನಾಗಿದೆ, ಹೆವಿ ಐತಲ್ಲ, ನಾವ್ ಅಲ್ಲಿಂದ ನೋಡ್ಕೊಂಡಿಂದ ಒಂದು ಹೈಟ್ ಐತೆ ಅಂತೇಳಿ.
ಎಲ್ಲ ಆಯ್ತಾ?
ಜವಾರಿಗೆ ಕ್ರಾಸ್ ಇಲ್ಲ, ಹೆವಿ ನಿಪ್ಪಲ್ಲಪ್ಪ, ಫುಲ್ ಲೋಡೆಡ್ ನಿಪ್ಪಲ್ಲು. ಯಾರ್ದು? ಸಾಹೇಬ್ರದ ಸೌಕರ್ಯದ? ರೇಟ್ ಹೇಳ್ರಪ್ಪ. ನಲವತ್ತೈದು ಸಾವಿರ ಹೇಳ್ತಾ ಇದ್ರ. ಎಷ್ಟನೇ ಸೂಲು ಇದು? ಎರಡನೇ ಸೂಲು, ನಲವತ್ತೈದು ಹೇಳ್ತಿದಾರೆ. ರೆಡ್ ಅಂಡ್ ಕ್ರಾಸ್ ಬರುತ್ತೆ. ಈ ಗಬ್ಬ ಎಷ್ಟ್ ದಿನದಪ್ಪ? ಕರ ಹಾಕಿತ್ತಾ? ಓಕೆ ಓಕೆ. ಎಷ್ಟ್ ಲೀಟರ್ ಹಾಲು ಕೊಡ್ದಮ್ಮ? ಸಾರಿ ಸಾರಿ ಸಾರಿ, ಒಂದ್ ನಿಮಿಷ. ನಮ್ಮ ಹುಡುಗರು ಹಿಡ್ಕೊಂಡು ನಿಂತಿದ್ದಾರೆ ಸ್ಮಾರ್ಟ್ ಆಗಿ. ಲಾಸ್ಟ್ ಫೈನಲ್ ರೇಟ್ ಏನ್ ಹೇಳ್ತಿ ಚಿನ್ನ?
ನಲವತ್ತೆರಡು.
ಓಕೆ, ನಿಮ್ ನಂಬರ್ ಡೀಟೇಲ್ ಏನಾದ್ರು ಕೊಡ್ತೀರೇನ್ರಪ್ಪ? ಹಿಂಗೆ ಏನಾದ್ರು ಸೇಲ್ ಮಾಡೋದಿದ್ರೆ ಹೇಳು number.
ಕೊಡ್ತೀವಿ. Eight one nine seven six zero four eight five eight.
Eight one nine seven six zero four eight five eight. ಬರೀ ಟಾಪ್ ಚೆನ್ನಾಗಿದೆ, ಶೈನ್ ಇದೆ, ತುಂಬಾ ಶೈನ್ ಐತೆ. ಜರ್ಮನ್ ಕ್ರಾಸ್ ಅಣ್ಣವರು ಇದು ಚೆನ್ನಾಗಿ ತರ್ತಾನೆ ನೋಡ್ರಿ. ಇಲ್ಲೊಂದು ಸಖತ್ತಾಗೈತೆ. ಓ ಅಪ್ಪ, ಸೂಪರ್ ಬ್ಲಾಕಿ ಮೂರು ಬಾರಿ ಚಂದ ಐತೆ. ಇಲ್ಲಿಂದ ನೋಡ್ರಿ. ಹಾ, ಮೂರು ಬೋಡಿ, ಮೂರು ಬೋಡಿ.
ಮೂರು ಕೊಡಿನ.
ಹ್ಮ್ ಅಣ್ಣ ಏನ್ ರೇಟ್ ಹೇಳಿದ್ರಿ ಇದು ವೈಟ್?
ಇದು ಎರಡಲ್ಲ ನಾವು.
ಎರಡಲ್ಲು.
ಹಾ,
ಓಕೆ ಓಕೆ, ಎರಡಲ್ಲ ಅಂತ ನೋಡ್ರಿ, ಚಂದ ಐತಿ.
ಎರಡಲ್ಲ, ಅದು ಎರಡಲ್ಲೇ.
ಹ್ಮ್ ಎರಡು ಎಲ್ಲ ಮೂರು ಮೂರು ಎರಡಲ್ಲವೇ.
ಮೂರು ಮೂರು ಎರಡಲ್ಲ.
ಓ ಸೂಪರ್, ಟಾಪ್ ಟು ಟಾಪ್ ಐತಲ್ಲ ಅಣ್ಣ, ಮೂರು ಚೆನ್ನಾಗಿದಾವೆ.
ಹಾ ಹಾ ಆತನಪ್ಪ ಆತನಪ್ಪ.
ಹ್ಞೂ ಅಣ್ಣ, ಹ್ಞೂ ಅಣ್ಣ. ಹಾ, ಏನ್ ರೇಟ್ ಹೇಳ್ತಾ ಇದ್ರಿ ಇದು?
ಹಾ, ಎಂಬತ್ತೈದು ಹೇಳ್ತೀವಿ.
ಹೌದು, ಎರಡಲ್ಲ. ಭರವಸೆ ಹಾಲಿಂದ ಏನ್ ಕೊಡ್ಬೋದು ಅಣ್ಣ?
ಹಾ, ಒಂದು ಎಂಟು ಒಂಬತ್ತು ಆರು ಬರ್ತದ.
ಓಕೆ ಓಕೆ ಓಕೆ, ಸಖತ್ತಾಗಿ ಚೆನ್ನಾಗಿದೆ. ಮೂರು ಕೂಡ ಎರಡು ಹಲ್ಲಿರೋ ಪಡ್ಡೆಗಳೇ, ಪಡ್ಡೆಗಳು ಸಖತ್ತಾಗಿದೆ.
ಹ್ಮ್ ಮೂರು ಎರಡಲ್ಲ.
ಆ ಕಡೆಯಿಂದ ಒಂದು ತಗೊಂತೀನಿ. ಇದು ಬ್ಲಾಕಿ. ಇನ್ನೊಂದು ಇದೆಲ್ಲ, ಇದು ಕೂಡ ಬ್ಲಾಕಿ ನೋಡಿ, ಲೆಂತ್ ನಿಂತಿರೋದು. ಸಖತ್. A B S A B S A B S M N A B S A B S ಇದು ಕೂಡ. ಹಾ ಅಣ್ಣ, ಇದನ್ನ ಏನ್ ರೇಟ್ ಹೇಳಿದ್ರಿ?
ಅದು ತೊಂಬತ್ತರ ಹೇಳ್ತೀವಿ.
Ninety thousand. Okay, last final ಹೇಳ್ಬಿಡ್ರಿ ಅಣ್ಣ ಒಂದ್ ರೇಟ್.
ಹಾ, ಎಂಬತ್ತ ಬಂದು ಕೊಡ್ತೀವಿ.
ಎಂಬತ್ತು. ಇದೊಂದು ಓಕೆ, ತೊಂಬತ್ತೈದು ಇದು.
ಅದು ತೊಂಬತ್ತೈದು ಹೇಳ್ತೀವಿ.
ಮತ್ತೆ ಇವೆಲ್ಲ ಟೆನ್ ಪ್ಲಸ್ ಹಾಲ್ ಬೇಕು ಅಂತಾರಲ್ಲ ಅಂತವ್ರಿಗೆ ಈ ಹಸುಗಳು ಯಾಕೆ ಕಡಿಮೆ ಇಲ್ಲ ಅಂತ ಕೇಳ್ತಿರಲ್ಲ, ಜಾಸ್ತಿ ಏನಕ್ಕೆ ಅಂದ್ರೆ ಹಾಲು ಜಾಸ್ತಿ, ಸೂಲು ಮತ್ತೆ ಎರಡ್ ಹಲ್ಲು ಇರ್ತವೆ, ಹಂಗಾಗಿ ಈ ಕಾರಣಕ್ಕೆ ರೇಟ್ ಇರುತ್ತೆ.
ವಯಸ್ಸು.
ಹಾ, ಆಮೇಲೆ ಏಜ್, ಯುವಕರಿಗೆ ಒಂದ್ ಏಜ್, ವಯಸ್ಸಾದ್ರೆ ಒಂದ್ ಹೆಂಗಿರುತ್ತೆ ಹಂಗೆ. ಚೆನ್ನಾಗಿದೆ. ಮೂರು ಟಾಪ್ ಇದಾವೆ ಪಡ್ಡೆಗಳು. ಹಾಲಿನ ವಿಚಾರವಾಗಿ ಸ್ವಲ್ಪ ರೇಟ್ ಹೇಳ್ತಾರೆ.
ವಿಡಿಯೋ ಮಾಡಕ್
ಮಲ್ನಾಡ್ ಗಿಡ್ಡಿ ಕ್ರಾಸ್ ಇದು. ಸಚ್ಚಿ ಮಲ್ನಾಡ್ ಗಿಡ್ಡಿ ಕ್ರಾಸ್ ಅಪ್ಪ, ಚಂದ ಐತೆ. ನಮ್ಮ ಹುಡ್ಗ ಅಲ್ಲೇ ವ್ಯಾಪಾರ ಮಾಡಿದ್ನಾ, ಈಗ ಬಂದಾನೆ. ಮಲ್ನಾಡ್ ಗಿಡ್ಡಿ ಕ್ರಾಸ್ ಚಂದ ಇದೆ. ಎಷ್ಟ್ ಕೇಳ್ತಿದ್ರಿ? ಅಯ್ಯೋ ಅಯ್ಯೋ, ಹ್ಮ್ ಅಪ್ಪ ಏನ್ ರೇಟ್ ಹೇಳ್ತಾ ಇದೀಯಾ?
ಹತ್ತೊಂಬತ್ತುವರೆ ಹೇಳ್ತೀನಿ.
ಹತ್ತೊಂಬತ್ತುವರೆ ಹೇಳ್ತಾನೆ ಮಲೆನಾಡು ಗಿಡ್ಡಿಗೆ ಕ್ರಾಸ್. ಆಮೇಲೆ ಎ- ಎಷ್ಟನೇ ಸೂಲ್ ಐತಿ ಇದು?
ಇದು ಮೂರನೇದನ.
ಮೂರನೇದಲ್ಲ? ಮೂರನೇ ಸೂಲು. ಹಾಲು ಏನ್ ಕೇಳಪ್ಪ, ಎರಡ್ ಲೀಟರ್ ಎರಡೂವರೆ ಲೀಟರ್ ಅಲ್ಲೇ ಆಸ್ಪಾಸ್ ಅಷ್ಟೇ ಅಷ್ಟೇ.
ಒಂದೂವರೆ ಲೀಟರ್ ಏನ ಸುಳ್ಳು ಹೇಳ್ಬಾರ್ದು ಹೆಚ್ಚಿಗೆ.
ಅದೇ ಮಲೆನಾಡದ ಎಕ್ಸ್ಪೆಕ್ಟೇಷನ್ ಮಾಡಂಗಿಲ್ಲ. ಅಪ್ಪಿ ನಂಬರ್ ಏನಾದ್ರು ಸಿಗುತ್ತೆ ನಮ್ಮ?
Nine double one zero four one nine one zero two.
Nine double one zero four one nine one zero two. Sachin Nitin.
Nitin.
Okay. ಕರು ಎಣ್ಣೆ ಆಗಂದ.
ಗಂಟರು.
ಹ್ಮ್ Sahiwal, pure Sahiwal, pure purity Sahiwal purity ಸಿಗೋದಂದ್ರೆ ನಮ್ಮ ಅಣ್ಣನ ಹತ್ರ ಒಂದೇ. ನೀನ್ ರಾಣೆಬೆನ್ನೂರಿಗೆ ಹೋಗು, ನೀ ಎಲ್ಲಾರು ಹೋಗು, ಒಳ್ಳೆ ಪ್ಯೂರ್ ಬ್ರೀಡ್ ತಂದ್ಕೊಡ್ತಾರೆ. ಸಕ್ಕತ್ತಾಗಿದೆ. ಕಬ್ಬ ಐತಿ ಮೋಸ್ಟ್ಲಿ ಇದು ಒಂದು ಎರಡು ಸೂಲ ಹತ್ರ ಐತಿ ಗಬ್ಬ. ಅಣ್ಣ ರೇಟ್ ಆಯ್ತಾ?
ಇಲ್ಲ, ಆಗಿಲ್ಲ.
ಏನ್ ರೇಟ್ ಹೇಳಿದ್ರಿ?
ಎಪ್ಪತ್ತಾರು.
ಸೆವೆಂಟಿ ಸಿಕ್ಸ್ ಬರುವಂತದ್ದು ಪ್ಯೂರ್. ಎಪ್ಪತ್ತಾರು ಹೇಳಿದ್ರಣ್ಣ. ಓಕೆ ಓಕೆ. ಎಷ್ಟನೇ ಸೂಲ್ ಐತೆ ಅಣ್ಣ ಇದು?
ಎರಡು ತರ ಆರು.
ಎರಡನೇ ಹೆಸರು ಆರು ಹಲ್ಲು. ಓಕೆ, ಹಾಲಿನ ಭರವಸೆ ಏನಿರ್ಬೋದು ಅಣ್ಣ ಇದು?
ಏಳು ಲೀಟರ್.
ಓಕೆ ಅಣ್ಣ, ಹಂಗೆ ನಿಮ್ಮ ಫೋನ್ ನಂಬರ್
ಫೋನ್ ನಂಬರ್
ಬೇಡ, ತುಂಬಾ ಫೋನ್ ನಂಬರಿಗೆ ಕೊಟ್ಬಿಡ್ತೀವಿ ಪಾಪ, ಎನ್ಕ್ವೈರಿಗೆ ತುಂಬಾ ಇದ್ ಮಾಡ್ಬಿಡ್ತಾರೆ. ಜರ್ಸಿಗೆ ಕ್ರಾಸ್ ಬರುತ್ತೆ ಸಾಯಿ
ಏ ತಡೆ, ಇರ್ಲಿ ಬೇ.
ಅಲ್ಲ. ಏ ಇದ್ದಪ್ಪ.
ತಡ್ರಿ, ನಿಲ್ಲೊಂದೈತ್ ತಡ್ರಿ.
ಹಾ ಹ. ಪ್ರಕಾಶ್ ಅಣ್ಣಂದು ನೋಡ್ರಿ ಇವತ್ತು ಏನ್ ಶುಕ್ರದಶೆನಾ? ಶಿವರಾತ್ರಿ ದಿನ, ಶಿವರಾತ್ರಿ ದಿನ ಪ್ರಕಾಶ್ ಅಣ್ಣ. ಏ ಭಾರಿ ಕೆಲ್ಸ ಅಲ್ಲ.
ಎರಡು ಗಬ್ಬು ಅಂತ ಹೇಳು.
ಏ ಭಾರಿ heavy top, ಓ heavy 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 top. ಆರಲ್ ನಾಲ್ಕಲ್ ನಾವಾ?
ಹ್ಞೂನ್ರಿ.
ಮೋಸ್ಟ್ಲಿ ಇದು ಆರಲ್ ಅನ್ಸುತ್ತೆ.
ಇದು ಆರಲ್ಲ, ಇದು ನಾಲ್ಕಲ್ಲ.
ಹಾ, ಆ ಕಡೆ ನಾಲ್ಕಲ್ಲ.
ಅದ್ ಆರಲ್ಲ, ಇದ್ ನಾಲ್ಕಲ್ಲ.
ಲೊಕೇಶನ್ ಲೊಕೇಶನ್ ಅನ್ನು ಇದಾರೆ ಆ ಕಡೆ.
ಲೊಕೇಶನ್ ಅದನ್ ತಾಡ್ರಿ, ಅವ್ನ್ ಬಿಟ್ಟು ಹೋಗಂಗಿಲ್ಲ.
ಹಾ ಅಣ್ಣ ಇ- ಇಲ್ಲಿಂದ ಬರೋಣ. ಏನ್ ರೇಟ್ ಹೇಳ್ತಾ ಇದ್ರಿ ಇದು?
ಯಾವಾಗ?
ಇದು ಇದಕ್ಕೆ ಇದಕ್ಕೆ ನೈಂಟಿ ಏಯ್ಟ್ ಅಣ್ಣ.
ಇದು ತೊಂಬತ್ತ ಎಂಟು ಹೇಳ್ತೈತಿ.
ಯ- ಈಗ ನೀವ್ ಹಲ್ಲು ಹೇಳ್ಬಿಟ್ರಿ, ನಾಲ್ಕಲ್ಲಿ ಹೇಳ್ಬಿಟ್ರಿ.
ಇದು ನಾಲ್ಕಲ್ಲ.
ಸೂಲ್ ಏನಿದೆ ಅಣ್ಣ?
ಇದೇ ಫಸ್ಟ್ ಅಣ್ಣ.
ಫಸ್ಟ್ ಹಂಗಾಗಿ ರೇಟ್ ಇದೆ.
ಹಿಡದೇ ಬಿಡ್ರಿ ಸಾಹೇಬ್ರೆ, ಯಾಕ ಡೌಟ್ ಯಾಕೆ?
ಏ ಬೇಡ ಬೇಡ, ಹಲ್ ತೋರ್ಸಂಗಿಲ್ಲ, ಹಲ್ ತೋರ್ಸಂಗಿಲ್ಲ, ಬೇಡ. ಚೆನ್ನಾಗಿದೆ. ಹಾಲು ಒಂದು ಹತ್ತು ಸಿಗುತ್ತೆ ಅಣ್ಣ ಒಂದ್ ಹೊತ್ತಿಗೆ.
ಹಾ, ಒಂದ್ ಹತ್ತರ ಮೇಲೆ ಬರ್ತೈತಿ.
ಆ, ಹಂಗಾಗಿ ಅದಕ್ಕೆ ರೇಟ್. ಇದು ಸೆಕೆಂಡ್ ಒನ್ ಜರ್ಮನ್ ತಳಿ.
ಅದೊಂದ್ ಹನ್ನೆರಡು ಲೀಟರ್ ಬರ್ತೈತಿ ನೋಡ್ರಿ ಇದು.
ಹನ್ನೆರಡು ಲೀಟ್ರು.
ಹ್ಮ್.
ಶಬಾಷ್. ಜರ್ಮನ್ ತಳಿ ಏನ್ ರೇಟ್ ಹೇಳಿದ್ರಿ ಅಣ್ಣ?
ಇದಕ್ಕೊಂದು ಹದಿನೈದು ಹೇಳ್ತದ.
ಒಂದು ಹದಿನೈದು.
ಇದು ಫಸ್ಟ್ ಏನ ಸೂಲ್ ಹೆಂಗೆ?
ಇದು ಯಾ- ಇವ್ ಹಾಕೋದು ಮೂರನೇ ಕರ.
ಮೂರನೇ ಕರ ಇದು. ಓಕೆ ಓಕೆ ಓಕೆ, ಚೆನ್ನಾಗೈತೆ. ನಂಬರ್ ಪ್ರಕಾಶನ ಕೊಡ್ತೀರಾ ಇಲ್ಲ ಲೊಕೇಶನ್ ಕೊಡ್ತಾರಾ?
ಪಕ್ಕಣದ ತಗೊಳ್ರಿ.
ಹಾ, ಹೇಳ್ರಿ.
ನಮ್ದು ಐತಲ್ರಿ, ಹೇಳ್ರಿ ಮಿನಿಮಮ್ ಪಾರ್ಟಿಗೆ.
ಆಯ್ತು, ಆದ್ರೂ ಹೇಳ್ತಿರ್ಬೇಕು, ಲೈವ್ ಲೈವ್ ಹೇಳ್ಬೇಕು. ಹ್ಮ್ ಎಂಬತ್ತೇಳು ಇಪ್ಪತ್ತೆರಡು ಅರವತ್ಮೂರು ಅರವತ್ತು ತೊಂಬತ್ತೈದು.
ತೊಂಬತ್ತೇಳು ಇಪ್ಪತ್ತೆರಡು ಅರವತ್ಮೂರು ಅರವತ್ತು ತೊಂಬತ್ತೈದು.
ಇದು ಪ್ರಕಾಶನ ನಂಬರಪ್ಪ. ಸುಮ್ನೆ ತಗೊಳ್ಳೋದಿದ್ರೆ ಕಾಲ್ ಮಾಡ್ರಿ, ಸುಮ್ನೆ ಅದು ಇದು ಟೈಮ್ ವೇಸ್ಟ್ ಮಾಡ್ಬೇಡ್ರಿ.
ಕಾಲು ವೇಸ್ಟ್ ಮಾಡಬಾರ್ದು.
ಪಾಪ ಅವ್ರಿಗೂ ಇರುತ್ತೆ ಟೈಮು, ನಿಮ್ಗೋಸ್ಕರ ನಾ ನಂಬಿಕೆ ಕೊಟ್ಟಿರ್ತಾರೆ ನಂಬರ್ಗಳನ್ನ, ಯಾರು ಹಂಗ್ ಕೊಡಲ್ಲ. ಚೆನ್ನಾಗಿದೆ, ಒಳ್ಳೆ ಬ್ರೀಡ್ ಬಂದ್ರೆ ಹಣ ಕೊಡ್ರಿ. ಪ್ರಕಾಶನ ಚಂದ ಇರುವಂತ ಬ್ರೀಡ್ ನಿಮ್ಮಿಬ್ರದ್ದು.
ಕಳ್ತ್ರಿ ಯಾರ ಬಂದ್ರು ಬರ್ಲಿ ತಾಳ್ರಿ.
ಹಾ, ಖಂಡಿತ ನಾನ್ ರೆಫರ್ ಮಾಡ್ತೀನಿ ಯಾರು ಕೇಳಿದ್ರೆ ಇನ್ಮೇಲೆ ನಿಮ್ ಕಡೆ ಇದ್ರೆ.
ಇಲ್ಲ.
ಹಾ,
ದೂರ ಇದ್ದಕ್ಕೆ ಇನ್ನು ಮುಂದಕ್ಕೆ ಬರ್ರಿ. ಎದ್ರ ತಡಿ ನೀ ನಿಂತಿಯಲ್ಲ.
ಚೆನ್ನಾಗಿದೆ. ಚೊಚ್ಚಲ ಪಡ್ಡೆ. ಏನ್ ಹೇಳ್ತೀರಿ ವೀರಶಣ್ಣ, ಇದು ಏನಿದು?
ಅಣ್ಣ, ಫೈನಲ್ ಕೊಡೋದು ಎಪ್ಪತ್ತೈದು ಬಂದ್ರೆ ಕೊಟ್ಬಿಡ್ತಾನ.
ಎಪ್ಪತ್ತೈದು. ಎಷ್ಟು?
ಎಪ್ಪತ್ತೈದು.
ಎರಡಲ್ಲ ಹಲ್ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ ಅಣ್ಣ.
ಓಕೆ ಓಕೆ, ಚಂದ ಐತಿ. ಎಪ್ಪತ್ತು ಹೇಳ್ತಿದ್ರೆ ವೀರೇಶಣ್ಣ ಅಂಬರ್ಗೊಪ್ಪದವ್ರು. ಹ್ಮ್
ರಿಂಗ್ ರಿಂಗ್ ಹೆಂಗದ? ಒಂದ್ ರೂಪಾಯಿ ಕಾಯ್ಸ್ಕೊಂತ.
ಹಾ, ಚಂದ ಇದೆ ಅಣ್ಣ.
ಇದು ಒಂಚೂರು ಹಸಿ ಆಗ್ಬೇಕಾಯ್ತದೆ ಇದು.
ಹಾ, ವೆರಿ ನೀಟ್, ವೆರಿ ನೀಟ್. ಹಾ, ಪಕ್ಕ ಪ್ಯೂರ್ ಬ್ರೀಡ್, ಪ್ಯೂರ್ ಬ್ರೀಡ್, ಪಕ್ಕ breed. A B S, A B S ಎರಡಲ್ಲಿಂದ.
ಎರಡು. ಬಾಬಾ.
Super super. ಹ್ಮ್ Tanveer sir ಹತ್ರ
ಇಲ್ಲ ಅಣ್ಣ. ನಲವತ್ತೆಂಟು.
ಫಾರ್ಟಿ ಏಟ್ ಹೇಳ್ತಾ ಇದೀರಾ?
ಹಾ, ಫೋರ್ಟಿ ಏಟ್, ಫಿಫ್ಟಿ ಏಟ್.
ಓಕೆ. ಹಾ ಹಾ ಕೆಲವರು ಫಿಫ್ಟಿ ಏಟ್ ಹೇಳಿದಾರೆ ಅವರು. ಪಡ್ಡೆ ಇವೆಲ್ಲ, ಪಡ್ಡೆ, ಚಚ್ಚಲ, ಮಣಕ. ತನ್ವೀರ್ ಸರ್, ಎಷ್ಟನೇ ಸೂಲ್ ಇದು?
ಇದು ಫಸ್ಟ್ನೇ ಸೋಲು.
ಫಸ್ಟ್ನೇ ಸೂಲು. ತನ್ವೀರ್ ಸರ್ ಹತ್ರ ಇರೋದು ಫಸ್ಟ್ನೇ ಸೂಲು. ಗಬ್ಬ ಐತಾ?
ಹಾ, ಗಬ್ಬ ಇದೆ ಅಣ್ಣ.
ಹ್ಮ್ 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 ಫಾರ್ಟಿ ಏಟ್ ಹೇಳ್ತಿದ್ದಾರೆ. ಸಾಹೇಬ್ರ ಹತ್ರ ಹಾನ್ಸ್ ಬಾವಿಲಿ ಸುಮಾರು ಬ್ರೀಡ್ಗಳು ಇದಾವೆ. ಅವರು ಕೂಡ ಪ್ರತಿ ವಾರ ಹೇಳ್ತಾರೆ ಇದಾವೆ, ನೀವು ಬೇಕಾದ್ರೆ ಬಂದು ನನ್ನ ಹತ್ರ ಖರೀದಿ ಮಾಡ್ಬೋದು ಅಂತ. ಅವ್ರಿಗೆ ಕಾಲ್ ಮಾಡೋ ಕಾಲ್ ಮಾಡಿ ಅವ್ರ ಹತ್ರ ಹೋಗಿ ಬ್ರೀಡ್ ಇತ್ತು ಅಂದ್ರೆ ಅವ್ರು ಹೇಳ್ತಾರೆ. ಅಣ್ಣ, ನಂಬರ್ ಇನ್ನೊಮ್ಮೆ ಕೊಟ್ಬಿಡಿ.
Eight one four seven zero nine six three eight six.
Eight one four seven zero nine six three eight six.
ಮೂರ್ ತಂದಿದ್ದೆ, ಎರಡು ಮತ್ತೆ ಈಗ.
Tanveer. ಹಾ, ಹೌದಾ? ಹೊಗ್ಗ ಎರಡು ಸೇಲ್ ಆಗಿದೆ.
ಈಗ ಬಂದ್ಬಿಡ್ಬೇಕಲ್ಲ ಇವ್ರು.
ಹಾ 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 ಜರ್ಸಿ ಕರು ಎಷ್ಟು, ಒಂದ್ ವರ್ಷದ ಏನ?
ಹ್ಮ್
ಎಷ್ಟ್ ಏನ್ ರೇಟ್ ಆಗ್ತಿದೆ?
ಇನ್ನು ಮುಗಿತೈತಿ.
ಮುಗಿತೈತಿ. ಏ ಅದೇ ರೇಟ್ ಏನ್ ಹೇಳಿದ್ದಾರೆ? ಹ್ಮ್ ನಿಂದ ದುಡ್ಡು ಏನ್ ಹೇಳ್ದೆ ಹೇಳು. ಹ. ನಿಮ್ಮ ಹೊನ್ನಾಳಿ ಆಕಳ ಸಂತೆ. ಜವಾರಿ ಜವಾರಿ ಎಚ್ ಎಫ್ ಗೆ ಕ್ರಾಸ್ ಆಗಿರೋದು. ಜವಾರಿ ಐತ್ರಿ ಒಂದು.
ಆ ಕಡೆ ಮಕ್ಕಳು ಬರ್ರಿ, ಕ್ಲಿಯರ್.
ಸೋಲ್ಡ್ ಔಟ್ ಆಗಿದೆ ಅಂತಪ್ಪ. ಇಪ್ಪತ್ತೆಂಟಕ್ಕಿದು. ಅಣ್ಣವರು ನಿಂತಾರ. Twenty eight sold. Red N H F ಇದೆ. ಹೊನ್ನಾಳಿ ಸಂತೆಗೆ ಇವರು ಬಂದಿದೆ. Red N, black red spot. ತೊಡೆ ನೋಡ್ರಿ, ಏನ್ ಚಂದ ಬಿಟ್ಟೈತಿ. ಅಪ್ಪ, ಏನ್ ರೇಟ್ ಹೇಳ್ತಾ ಇದ್ದಿ ಚಿನ್ನ?
ಇಪ್ಪತ್ತೆಂಟು ಹೇಳ್ತಾವ್ರಿ.
Twenty eight red N H F Jersey twenty eight only. ಎಷ್ಟನೇ ಸೂಲಪ್ಪ?
ಎರಡನೇ ಸಲ.
ಎರಡನೇ ಸೂಲು. ಗಬ್ಬನ ಈಗ?
ಅಲ್ರಿ.
ಆ, ಹಾಲಲ್ಲಿ ಐತಿ. ಕಡೆ ಅಲ್ಲ?
ಕಡೆಯಲ್ಲ.
ಕಡೆ ಅಲ್ಲ.
ಬನ್ರಿ.
ಎಷ್ಟ್ ಲೀಟರ್ ಹಾಲು ಕೊಡ್ಬೋದಪ್ಪ? ನಾಲ್ಕು ಲೀಟರ್. ನಿನ್ನ ನಂಬರ್ ಏನಾದ್ರು ಕೊಡ್ತೀಯಾ?
Number nine seven four three four zero five nine one seven.
ಹೇಳಮ್ಮ. Nine seven four three four zero five nine one seven. Okay, nice. ಹೆಸರಮ್ಮ?
Srikanth.
Srikanth. ಯಾವ ಊರು?
Ranebennur.
ರಾಣೆಬೆನ್ನೂರಿಂದ ಬಂದ್ಯಾ? Very nice. ಜವಾರಿ ಕ್ರಾಸ್ ಬರುತ್ತಲ್ಲ ಇದು?
ಹ್ಞೂ ರೀ.
ಹಾಲು ಕುಡಿದೈತೆ ಪಾಪ, ಕುಡಿ. ಜವಾರಿ ಕ್ರಾಸ್ ಕ್ರಾಸ್. ಜವಾರಿ ಕ್ರಾಸ್ ಕರು ಇದೆ. ಹಾಲು ಹೆಣ್ ಹೆಣ್ಗರನ ಗಂಡುಗರನ? ಓಕೆ, ಏನ್ ರೇಟ್ ಹೇಳ್ತಿ ಫೈನಲ್? ಮೂವತ್ತಾರು ಸಾವಿರ ಫೈನಲ್ ಹೇಳ್ತೇನೆ. ಎಷ್ಟು ಲೀಟರ್ ಹಾಲು ಕೊಡ್ಬೋದಪ್ಪ?
ಅಣ್ಣ, ಒಂದ್ ಮೂರುವರೆ ನಾಲ್ಕು ಬರ್ಬೋದು.
ಹಾ, ಕರೆಕ್ಟ್ ಪಾಪ, ಅದ್ರಾಗೆ ಲಾಸ್. ಕರೆಕ್ಟ್ ಹೇಳ್ತೀನಿ. ನಿನ್ನ ಹೆಸರಮ್ಮ?
ಇರ್ಫಾನ್ ಅಂತ.
ಇರ್ಫಾನ್. ನಂಬರ್ ಸಿಗುತ್ತಾ?
Number eight four three one eight two five seven three eight.
ಹೇಳಮ್ಮ. Eight four three one eight two five seven Eight. Thanks ಅಮ್ಮ ಇರ್ಫಾನ್. ತಗೊಂಡ್ರಾ ಜರ್ಸಿ ಕರು?